S V nine ವಾರ್ತೆಗೆ ಸ್ವಾಗತ. ಬಡವರು ಹಾಗೂ ಮಧ್ಯಮ ವರ್ಗದ ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ನಿವೇಶನ ವಿತರಿಸಲು ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ವರ್ಗ ಗೃಹ ನಿರ್ಮಾಣ ಸಹಕಾರ ಸಂಘದಿಂದ ಭೂಮಿ ಖರೀದಿಸಿ ಲೇಔಟ್ ನಿರ್ಮಾಣ, ಡಾಕ್ಟರ್ ಬಸ್ತಿ ರಂಗಪ್ಪ ಭರವಸೆ. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ವರ್ಗಗಳ ಜನರು ಗೃಹ ನಿರ್ಮಾಣ ಸಹಕಾರ ಸಂಘದಲ್ಲಿಯೇ ತಮ್ಮ ಉಳಿತಾಯ ಖಾತೆಗಳನ್ನು ತೆರೆದು ವ್ಯವಹರಿಸುವ ಜೊತೆಗೆ ಷೇರುದಾರರಾಗಿ ಸಂಘದ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದು ಸಂಘದ ಅಧ್ಯಕ್ಷ ಡಾಕ್ಟರ್ ಬಸ್ತಿ ರಂಗಪ್ಪ ಮನವಿ ಮಾಡಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದ ದಲಿತ ಶಿಕ್ಷಣ ಅಭಿವೃದ್ಧಿ ಸಂಸ್ಥೆಯ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕೃಷ್ಣರಾಜಪೇಟೆ ತಾಲೂಕು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇಂದಿನ ದಿನಮಾನದಲ್ಲಿ ಎಲ್ಲರೂ ಒಂದು ಸ್ವಂತ ಸೂರನ್ನು ಹೊಂದಬೇಕು ಎನ್ನುವುದು ನಮ್ಮ ಜೀವಿತದ ಜೀವಮಾನದ ಕೊನೆಯ ಆಸೆಯಾಗಿದೆ. ಈ ಕನಸನ್ನು ಸಾಕಾರ ಮಾಡುವ ದಿಕ್ಕಿನಲ್ಲಿ ದೃಢವಾದ ಹೆಜ್ಜೆ ಹಾಕಿರುವ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ವರ್ಗ ಗೃಹ ನಿರ್ಮಾಣ ಸಹಕಾರ ಸಂಘವು ಕೃಷ್ಣರಾಜಪೇಟೆ ಪಟ್ಟಣದ ವ್ಯಾಪ್ತಿಯಲ್ಲಿ ಒಂದೂವರೆ ಎಕರೆ ಕೃಷಿ ಜಮೀನನ್ನು ಖರೀದಿಸಿ ಭೂ ಪರಿವರ್ತನೆ ಮಾಡಿ ಲೇಔಟ್ ನಿರ್ಮಾಣ ಮಾಡಿ ನಿವೇಶನಗಳನ್ನಾಗಿ ವಿಂಗಡಿಸಿ ಮಧ್ಯಮ ವರ್ಗದ ಜನರು ಹಾಗೂ ಶ್ರೀಸಾಮಾನ್ಯರ ಕೈಗೆಟುಕುವ ದರದಲ್ಲಿ ನಿವೇಶನಗಳನ್ನು ವಿತರಣೆ ಮಾಡಲು ನಮ್ಮ ಆಡಳಿತ ಮಂಡಳಿಯು ದೃಢವಾದ ತೀರ್ಮಾನವನ್ನು ಕೈಗೊಂಡು ಕಾರ್ಯೋನ್ಮುಖವಾಗಿದೆ. ಆದ್ದರಿಂದ ನಿವೇಶನವನ್ನು ಹೊಂದಬೇಕೆಂದು ಸಂಘದ ಸದಸ್ಯರು ಮೂರು ಲಕ್ಷ ರೂಪಾಯಿಗಳ ಮೊದಲ ಕಂತನ್ನು ಪಾವತಿಸಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಸಹಕಾರ ಸಂಘಗಳ ಸಹಕಾರ ನಿಬಂಧಕರು, ಸಹಾಯಕ ನಿಬಂಧಕರು ನಿಗದಿಪಡಿಸುವ ದರವನ್ನು ಅಂತಿಮವಾಗಿ ನಿವೇಶಕ್ಕೆ ಇಡಲಾಗುತ್ತದೆ. ಸಂಘದ ಸದಸ್ಯರು ಹಾಗೂ ಷೇರುದಾರರು ನಿವೇಶನವನ್ನು ಪಡೆದುಕೊಳ್ಳಲು ಮುಂಗಡವಾಗಿ ಹಣವನ್ನು ಪಾವತಿಸುವ ಜೊತೆಗೆ ನಮ್ಮ ಸಂಘದ ಬ್ಯಾಂಕಿಂಗ್ ಶಾಖೆಯಲ್ಲಿ ಉಳಿತಾಯ ಖಾತೆಗಳನ್ನು ತೆರೆದು ವ್ಯವಹಾರ ಮಾಡುವ ಮೂಲಕ ಸಂಘದ ಮುನ್ನಡೆಗೆ ಕಾರಣರಾಗಬೇಕು ಎಂದು ಬಸ್ತಿ ರಂಗಪ್ಪ ಮನವಿ ಮಾಡಿದರು. ಕಾರ್ಯನಿರ್ವಾಹಕ ಮಂಡಳಿಯ ಕಾರ್ಯದರ್ಶಿ ಚೆಲುವಯ್ಯ ಅವರು ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ನಡಾವಳಿಗಳನ್ನು ಓದಿ ರೆಕಾರ್ಡ್ ಮಾಡಿ ಸಂಘದ ಜಮಾ ಖರ್ಚು, ಲಾಭ ನಷ್ಟ, ಆಸ್ತಿ ಜವಾಬ್ದಾರಿ ತಖ್ತೆಗಳನ್ನು ಹಾಗೂ ಆಡಿಟ್ ವರದಿಯನ್ನು ಓದಿ ಸಭೆಯ ಒಪ್ಪಿಗೆ ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂದಾಜು ಬಜೆಟ್ ಅನ್ನು ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಮಂಡಿಸಿ ಒಪ್ಪಿಗೆ ಪಡೆಯಲಾಯಿತು. ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಉಪಾಧ್ಯಕ್ಷರಾದ ಎಚ್ ಪುಟ್ಟರಾಜು, ನಿರ್ದೇಶಕರಾದ K Nanjappa, H Krishnaramdas, Parashivamurthy, A S Jayanna, Sindaghatta Puttaraju, S Shivaramu Mariyappa, A P M C ಮಾಜಿ ನಿರ್ದೇಶಕ ಸೋಮ್ ಸುಂದರ್, ಬಲರಾಮ್, ಲೋಕೇಶ್ವರಿ, ಸರಸ್ವತಮ್ಮ ಸೇರಿದಂತೆ ಸಮಾಜದ ಮುಖಂಡರು ಹಾಗೂ ಗಣ್ಯರು ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿದ್ದರು. ವರದಿ doctor K R Neelakantha, Krishnarajpet, Mandya.
ಈಗ ನಾನು ಅಧ್ಯಕ್ಷತೆ ವಹಿಸ್ಕೊಂಡು ಮೂರು ವರ್ಷ ಆಯಿತಾ ಅಲ್ವಾ ಸರ್? ಮೂರು ವರ್ಷ ಅಧ್ಯಕ್ಷರಾದ್ಮೇಲೆ ಅವರು ಕೇಳ್ತಾನೆ ಇದ್ದಾರೆ ಪಾಪ, ನಮಗೆ ಬಾಡಿಗೆ ಜಾಸ್ತಿ ಕೊಡಿ, ಬಾಡಿಗೆ ಜಾಸ್ತಿ ಕೊಡಿ ಅಂತ.
ನಾವು ನಮ್ಮ ವ್ಯವಹಾರ ನಡೀತಾ ಇಲ್ಲ, ವ್ಯವಹಾರ ನಡೀತಾ ಇಲ್ಲ, ಇದ್ದಿದ್ರಲ್ಲೇ ಹೆಂಗೆ ಒದ್ದಾಡ್ತಾ ಇದೀವಿ, ಅದರಿಂದ ಬಾಡಿಗೆ ಕೊಡೋಕ್ಕಾಗಲ್ಲ ಅನ್ನೋದು ಒಂಥರ ಇದ್ದೀವಿ. ಈಗೇನು ಅವರೆಲ್ಲ ಬೇ ಕೆಳಗಡೆಯವರು ಕೆಳಗಡೆಯವರು ಅವ್ರ ಬಿಸ್ನೆಸ್ ಮ್ಯಾನು ಕೊಡ್ತಾರೆ ಬಿಡಿ, ತೊಂದರೆ ಇಲ್ಲ. ಅಟ್ಲೀಸ್ಟ್ ನಾವು ನಮ್ಮ ಲೇಔಟ್ ಪ್ಲಾನ್ ಏನೋ ಆದಮೇಲೆ ನಾವು ಸ್ವಲ್ಪ ಕೊಡಲೇಬೇಕಾಯ್ತದೆ. ಕಾರಣ ಬ್ಯಾಂಕನ್ನು ರನ್ನಿಂಗ್ ಮಾಡಬೇಕಾಯ್ತದೆ. ನಾವು ಯಾವುದೇ ವ್ಯವಹಾರ ಕೈನಲ್ಲಿ ದುಡ್ಡಿನ ವ್ಯವಹಾರ ಇಲ್ಲ. ನಾವೇನೇ ವ್ಯವಹಾರ ಮಾಡ್ಬೇಕಾದ್ರೆ ನೀವು ಬ್ಯಾಂಕೇ ಕಟ್ಟಬೇಕು, ಬ್ಯಾಂಕಲ್ಲಿ ಅದು ಡೆಪಾಸಿಟ್ ಆಗಬೇಕು. ನೀವೇನೇ ವಾಪಸ್ ತಗೋತೀವಿ ಅಂದ್ರೆ ನಾವು ಚೆಕ್ ಕೊಟ್ಟು ನಿಮ್ಮ ಬ್ಯಾಂಕಲ್ಲಿ ತಗೋಬೇಕು ನೀವು. ಅದು ನಾನು ಆಗ ಒಂದು ವರ್ಷ ಎರಡು ವರ್ಷದಿಂದನೂ ಹೇಳ್ತಾ ಇದ್ದೀವಿ. ಒಂದು ಲಕ್ಷ ಬಂಡವಾಳ ಹಾಕ್ಬಿಟ್ಟು ರೆಡಿ ಮಾಡಿಬಿಟ್ಟು ಬ್ಯಾಂಕ ಇವತ್ತುವರೆಗೂ ನಾವು ಯಾರೂ ಬ್ಯಾಂಕ್ ವ್ಯವಹಾರ ಮಾಡ್ದೇ ಇರೋದ್ರೆ ಒಬ್ಬರನ್ನ ಅಪಾಯಿಂಟ್ ಮಾಡ್ಕೊಳಕ್ಕಾಗಿಲ್ಲ. ಬ್ಯಾಂಕಿಗೆ ಒಬ್ಬರನ್ನ ಅಪಾಯಿಂಟ್ ಮಾಡ್ಕೋಬೇಕು. ಈಗ ನಮ್ದು ಅಗ್ರಿಮೆಂಟ್ ಆಯ್ತಿದ್ದಂಗೆ ನಮ್ಮದು ಪ್ರೋಸೆಸ್ ಸ್ಟಾರ್ಟ್ ಆಗೇ ಆಯ್ತದೆ. ನೀವು ಯಾರೇ ಬಂದು ಇಪ್ಪತ್ತು ಸಾವಿರ, ಹತ್ತು ಸಾವಿರ, ಎರಡು ಸಾವಿರ, ಒಂದು ಸಾವಿರ ಕಟ್ಟಿದ್ರೆ ತಗೊಳಕ್ಕೊಬ್ರು ಬೇಕೇ ಬೇಕಲ್ಲ ಅಕೌಂಟು ಬ್ಯಾಂಕಿಗೆ, ಅವ್ರಿಗೆ ಪೇಮೆಂಟ್ ಕೊಡಲೇಬೇಕಲ್ಲ ನಾವು. ಮತ್ತು ಪಿಗ್ಮಿ ಎತ್ತಬೇಕು ಅನ್ನೋಂಥವ್ರು ಯಾರು ಒಂದು ಇಬ್ಬರನ್ನ ಪಿಗ್ಮಿ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೂ ಮಾಡಬೇಕು. ಈ ಥರ ಪ್ರೋಸೆಸ್ ಮಾಡಿದಾಗ ನಾವು ರೆಂಟ್ ಅಂತೂ ಕೊಡಲೇಬೇಕಾಗ್ತದೆ. ಈಗ ಒಂದು ಸಾವಿರ ಕೊಡ್ತಾ ಇದ್ದೀವಿ, ಎಷ್ಟು ಹೆಚ್ಚುವರಿ ಮಾಡ್ಬೋದು ನಿಮ್ಮೆಲ್ಲರ ಅಭಿಪ್ರಾಯ ಕೊಟ್ಟರೆ ಅಷ್ಟನ್ನು ನಾನು ಮಾಡ್ತೀನಿ. ಅದರಿಂದ ನಾನು ಲೇಔಟ್ ಆಗೋವರೆಗೆ ನಾನು ಕೊಡೋಕ್ಕಾಗಿಲ್ಲ ಸಂಬಳ ಅಂತ ಹೇಳ್ಕೊಂಡು ಹೇಳ್ಕೊಂಡು ತಳ್ಕೊ ಬಂದೀನಿ ಅವ್ರಿಗೆ. ಅದರಿಂದ ದಯಮಾಡಿ ಎಷ್ಟು ಕೊಡೋದು ಅಂತ ನೀವು ಸರ್ವ ಸದಸ್ಯರು ಹೇಳ್ತೀರೋ ಅಷ್ಟನ್ನು ಕೊಡೋಣ. ಸ್ವಲ್ಪ ದುಡುಕಿದ್ರು, ನಾನು ಹಂಗೆ ದುಡ್ಕಕ್ಕೆ ಹೋಗಲಿಲ್ಲ. ಈಗ ನಾನು ಲೀಗಲ್ ಒಪಿನಿಯನ್ ತಗೊಂಡೆ ಇದು ಅಗ್ರಿಮೆಂಟ್ ಮಾಡಿರೋದು. ಲಾಯರ್ ಲೀಗಲ್ ಒಪಿನಿಯನ್ ತಗೊಳ್ದೇ ನಾನು ಹೆಜ್ಜೆ ಇಟ್ಟಿಲ್ಲ. ಎಲ್ಲಿ ನಮಗೆ ಮತ್ತೇನು ತೊಂದರೆ ಆಗುತ್ತೋ ಅನ್ನೋ ಕಾರಣಕ್ಕೆ ಲೀಗಲ್ ಒಪಿನಿಯನ್ ತಗೊಂಡೆ ಫೈನಲ್ ಅಂತ ಬಂದು ಆನ್ಲೈನ್ ರಿಜಿಸ್ಟರ್ ಅಗ್ರಿಮೆಂಟ್ ಮಾಡಿಸಿ ಈಗ ಸಬ್ ರಿಜಿಸ್ಟರ್ ಅಗ್ರಿಮೆಂಟ್ ಒಂದು ಉಳಿದೈತೆ. ಅವ್ರಿಗಿನ್ನ ಈಗ ಐದು ಲಕ್ಷ ಕೊಟ್ಟಿವಿ, ಇನ್ನು ಇಪ್ಪತ್ತು ಲಕ್ಷ ದುಡ್ಡು ಕೊಡಬೇಕು ಅವ್ರಿಗೆ. ನಮ್ಮ ಸಂಸ್ಥೆಯಲ್ಲಿ ಈಗ ಒಂದು ನಾಲ್ಕು ಲಕ್ಷ ಇದೆ, ಇನ್ನು ಬಾಕಿ ಅವ್ರು ಅಡ್ಜಸ್ಟ್ ಮಾಡಿ ಅವ್ರಿಗೆ ವ್ಯವಸ್ಥೆ ಮಾಡಿ ನಾವೊಂದು ಹದಿನೈದು ಇಪ್ಪತ್ತು ಲಕ್ಷ ಏನಾದ್ರು ಕೊಟ್ಟರೆ ರಿಜಿಸ್ಟರ್ ಅಗ್ರಿಮೆಂಟ್ ಆಗುತ್ತೆ. ರಿಜಿಸ್ಟರ್ ಅಗ್ರಿಮೆಂಟ್ ಆದ ನಂತರ ಸೈಟಿಗೆ ಮಟ್ಟ ಮಾಡಿಸಿದ್ವಿ, ಕಲ್ಲು ಹಾಕಿದ್ದೀವಿ, ಹೋಗಿ ನೋಡ್ಬೋದು, ಏನು ಬೇರೆ ಇಲ್ಲ, ಎಲ್ಲ ಫಿಕ್ಸ್ ಆಗಿದೆ. ಆಗ ನಾವು ಟ್ರಂಚ್ ಹೊಡೆಸಿ ಲೇಔಟ್ ಮಾಡಿ ಡ್ರೈನೇಜ್ ಮಾಡಿ ರೋಡ್ ಮಾಡಿ ಮತ್ತು ಎಲ್ಲನೂ ಮಾಡಿದ್ಮೇಲೆ ಡಿ ಸಿ ಅವ್ರಿಗೆ ಪರ್ಮಿಷನ್ಗೆ ಹೋಗ್ಬೇಕು ನಾವು. ಏನು ಪರ್ಮಿಷನ್ನು?
ಅಲ್ಲ, ಫಸ್ಟೇ ಫಸ್ಟೇ ಹೋಗ್ಬೇಕು ಸರ್.
ನಮ್ಮ ಲೇಔಟ್ ಮಾಡೋಕ್ಕೆ ಫಸ್ಟು ನಮಗೆ ಈ ಥರ ಎಲ್ಲ ಇದು ಮಾಡಿದ್ದೀವಿ, ಈ ಥರ ಪ್ಲಾನ್ ಮಾಡಿಸಿದ್ದೀವಿ, ಲೇಔಟ್ ಮಾಡೋಕ್ಕೆ ನೀವು ಅನುಮತಿ ಕೊಡಬೇಕು, ಮತ್ತು ನಾವು ದುಡ್ಡು ಅವ್ರಿಗೆ ಕೊಡೋಕ್ಕೆ ನೀವು ಅನುಮತಿ ಕೊಡಬೇಕು ಅಂತ ಡಿ ಸಿ ಅವ್ರಿಗೆ ಅಪ್ರೋಚ್ ಮಾಡ್ಕೋಬೇಕು.
ಲೇಔಟ್ ರೆಡಿ ಮಾಡಿ ಎಲ್ಲ ಕೊಡಬೇಕು, ನಂತರ ಇದು ಮಾಡೋದು. ಎಲಿನೇಷನ್ಗೂ ದುಡ್ಡು ಕಟ್ಟಿ ಮಾಡ್ಕೋಬೇಕು. ವ್ಯವಸಾಯೇತರದಿಂದ ನಿವೇಶನ.
ಆವಾಗ ಡಿಪಾರ್ಟ್ಮೆಂಟ್ ಅವರು ಅದರ ಆಧಾರದ ಮೇಲೆ ಅದು ಅನ್ಯಕ್ರಾಂತ ಆಗುತ್ತೆ ಅಲಿನೇಷನ್. ಸೊ ಅಲಿನೇಷನ್ ಆದಮೇಲೆ ನಾವು ಸೈಟನ್ನು ನಿಮಗೆ ಯಾರ್ಯಾರು ಎಲಿಜಿಬಲ್ ಆಗಿರ್ತೀರಿ ಅವ್ರಿಗೆ ಆಯ್ಕೆ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಇಲ್ಲ ನೀವು ಲಾಟ್ರಿ ಮಾಡ್ಕೊತೀರೋ, ಇಲ್ಲ ಒಂದು ಹೆಸರು ಆದಮೇಲೆ ಒಂದು ಹೆಸರು ಯಾರ್ಯಾರು ಸೀನಿಯರಿಟಿ ಅವ್ರೆ ಹಂಗೆ ಬರ್ತೀರೋ, ಎಲ್ಲರ ಸಮ್ಮುಖದಲ್ಲಿ ಇದೇ ಥರ ಮಾಡಿ ಎಲ್ಲರಿಗೂ ನಾವು ಗುರುತು ಮಾಡಿ ಅವ್ರಿಗೆ ಸೈಟ್ ಕೊಡಬೇಕು. ಇಲ್ಲ ಆಯ್ಕೆ ಮಾಡ್ಕೊಂಡಾದ್ಮೇಲೆ ಸೈಟನ್ನು ಹೋಗಿ ಅವ್ರಿಗೆ ತೋರಿಸಿ ನಂಬರ್ ಹಾಕಿ ಅವ್ರ ಹ್ಯಾಂಡ್ ಅವ್ರಿಗೆ ನಾವು ಪೇಪರ್ ಮಾಡಿಕೊಡ್ಬೇಕು. ಆದ್ದರಿಂದ ನೀವು ಯಾರು ನನಗೆ ಸೈಟ್ ಬೇಕು ಅಂತ ಇಷ್ಟಪಡ್ತೀರಿ, ಯಾರು ನನಗೆ ಒಂದು ಏನಾದರೂ ಒಂದು ಸೂರು ಮಾಡಲೇಬೇಕು ಅಂತ ಆಸೆ ಬೀಳ್ತೀರಿ, ಎರಡು ಹಂತದಿಂದ ಮಾಡಿದ್ದೀವಿ. ಇಪ್ಪತ್ತೈದು ಮೂವತ್ತು ಒಂದು, ಮೂವತ್ತು ನಲವತ್ತು ಒಂದು. ಈಗ ಇಪ್ಪತ್ತೈದು ಮೂವತ್ತರ ಕಟ್ಟೋರು ಸ್ವಲ್ಪ ಕಮ್ಮಿ ಆಗುತ್ತೆ ದುಡ್ಡು, ಮೂವತ್ತು ನಲವತ್ತು ಕಟ್ಟೋರಿಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಅಂದರೆ ನಮ್ಮ ಇದು ಡಿ ಸಿ ಅವರ ಲೇಔಟನ್ನ ಆಧಾರದ ಮೇಲೆ ನಾವು ಫಿಕ್ಸ್ ಮಾಡ್ಕೊಂಡಿರ್ತಕ್ಕಂಥದ್ದು. ಅವರು ಆವರೇಜು ಒಂಬತ್ತರಿಂದ ಹತ್ತು ಲಕ್ಷ ರೂಪಾಯಿ ನಿಮಗೆ ಬರ್ಬೋದು ಒಂದು ಸೈಟ್ಗೆ ಅಂತ ಹೇಳೋರು. ನಾವು ಅದೇ ಬೇಸ್ ಮೇಲೆ ಒಂದನೇ ಕಂತು ಎರಡನೇ ಕಂತನ್ನು ನಾವು ಈಸಿ ಈ ಜಮೀನೆಲ್ಲನೂ ರಿಜಿಸ್ಟರ್ ಮಾಡಿಸಿ ಎಲ್ಲನೂ ರೆಡಿ ಮಾಡ್ಕೊಂಡು ಮೂರನೇ ಕಂತು ಹಣಕ್ಕೆ ಅವ್ರ ಒಪಿನಿಯನ್ಗೆ ಹೋಗ್ತೀವಲ್ಲ, ಅವತ್ತು ಅವ್ರು ಫಿಕ್ಸ್ ಮಾಡ್ತಾರೆ. ಒಂಬತ್ತಕ್ಕಾದ್ರೂ ನಿಲ್ಬೋದು, ಅದು ಒಂಬತ್ತುವರೆಗಾರ ನಿಲ್ಬೋದು, ಅಥವಾ ಹತ್ತಕ್ಕಾರ ನಿಲ್ಬೋದು, ಇಲ್ಲ ಎಂಟಕ್ಕಾರ ನಿಲ್ಬೋದು. Finalise decision D C. ಆ ಕಾರಣದಿಂದ ಕನ್ವರ್ಷನ್ ಮಾಡಿಕೊಡೋರು ಅವರೇ ಆಗಿರೋದ್ರಿಂದ, ತೀರ್ಮಾನ ತಗೊಳ್ಳೋರು ಡಿ ಸಿ ಅವರೇ ಆಗಿರೋದ್ರಿಂದ, ಈಗ ತಗೊಳ್ಳೋಕ್ಕೆ ಒಪಿನಿಯನ್ ಕೊಡೋರು ಡಿ ಸಿ ಅವರೇ ಆಗಿರೋದ್ರಿಂದ ಇದರಲ್ಲಿ ಯಾರೂ ಅನುಮಾನ ಪಡೋ ಅವಶ್ಯಕತೆ ಇಲ್ಲ. ಹಿಂದೆ ಕಟ್ಟಿರ್ತಕ್ಕಂಥ ದುಡ್ಡು ಎಷ್ಟಿಗೆ ಐವತ್ತು ಸಾವಿರ ಕಟ್ಟವ್ರೆ ಅಥವಾ ಒಂದು ಲಕ್ಷ ಕಟ್ಟವ್ರೆ ಅಂದರೆ ಅಂತ್ಯವರು ಇನ್ನು ಎರಡು ಲಕ್ಷ ಕಟ್ಟಲಿ, ಒಂದು ಲಕ್ಷ ಕಟ್ಟಿರೋರು ಐವತ್ತು ಸಾವಿರ ಕಟ್ಟರೆ ಇನ್ನು ಎರಡೂವರೆ ಕಟ್ಟಲಿ ಫಸ್ಟ್ ಕಂತು. ಎರಡನೇ ಕಂತು ಇನ್ನು ಆರು ತಿಂಗಳು ಟೈಮ್ ಇರುತ್ತೆ. ಆಗ ಎರಡನೇ ಕಂತಿಗೆ ಮೂರು ಲಕ್ಷ ರೆಡಿ ಮಾಡ್ಕೊಳ್ಳಿ ಅವರು, ಒಂದೇ ಸರಿ ಕಟ್ಟಬೇಕು ಅಂತೇನಿಲ್ಲ. ಆಗ ಎರಡನೇ ಕಂತು ಆದಮೇಲೆ ನಿಮಗೆ ಸೈಟ್ ಗುರುತು ಮಾಡಿಕೊಡ್ತೀವಿ, ಇದು ನಿನ್ನ ಸೈಟು ಅಂತ ಫಿಕ್ಸ್ ಮಾಡಿ ಅದಕ್ಕೆ ಒಂದು ಪೇಪರ್ನು ಮಾಡಿಕೊಟ್ಬಿಡ್ತೀವಿ ನಿಮಗೆ ಅಗ್ರಿಮೆಂಟು, ಇಷ್ಟು ಇಂಥ ನಂಬರ್ ಸೈಟು ಇಂಥವ್ರದ್ದು ಅಂತ. ಅದಕ್ಕೆ ಬೇರೆಯವ್ರು ಯಾರು ಇದು ಮಾಡೋಂಗಿಲ್ಲ. ಆ ಕಾರಣದಿಂದ ಇಷ್ಟು ಪ್ರೋಸೆಸ್ನ ಮಾಡಬೇಕು ಅಂದರೆ ಈಗ ನಮ್ಮಲ್ಲಿರ್ತಕ್ಕಂಥ ಸದಸ್ಯರು ದಯಮಾಡಿ ದುಡ್ಡು ಕಟ್ಟಬೇಕು, ಸೈಟ್ ಬೇಕು ಅನ್ನೋರು. ಅಪ್ಪ ನೀವು.